ಆದರೂ ಸಹ ನಾವು ಇವತ್ತು ಪ್ರಕೃತಿ ಮಾಲಿನ್ಯಕ್ಕೆ ಕಾರಣವಾಗುವಂತಹ ಪ್ಲಾಸ್ಟಿಕ್ ತೊಟ್ಟೆಗಳಲ್ಲಿ ಮಾರಾಟ ಮಾಡಿದರೆ ಅದನ್ನು ಕೊಂಡು ತಂದು ಯಾರೋ ಹಾಕಿದ್ದನ್ನು ಇನ್ಯಾರೋ ತಿನ್ನುವುದನ್ನು ನಾವು ಇವತ್ತು ಕೃಷಿ ಬೆಳವಣಿಗೆ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀವಿ. ಇದೆಲ್ಲ ಅದಕ್ಕಿಂತನೂ ಸಹ 100,000 ಪಟ್ಟು ಸುಲಭವಾಗಿ ಬರುವಂತಹ ಸೊಪ್ಪು. ಇದು ಎಷ್ಟು ಬರ್ತದೆ ಅಂದರೆ ಎಲ್ಲೆಲ್ಲೂ ಬರ್ತದೆ, ಮುಂದೆ ಸಂದರ್ಭ ಬಂದಾಗ ತೋರಿಸ್ತೇನೆ. ಇಲ್ಲೇ ನೋಡಿ, ವಿದ್ಯುತ್ ಪೆಟ್ರೋಲ್ ಎಂಬುದು ನಮಗೆ ತಕ್ಷಣಕ್ಕೆ ಸುಲಭ ಅಂತ ಕಂಡ್ರೂ ಸಹ ಅದರ ಹಿನ್ನೆಲೆಯಲ್ಲಿ ಅಗಾಧವಾದಂತಹ ಪ್ರಕೃತಿ ಮಾರಕ ಕೆಲಸಗಳನ್ನು ಮಾಡುತ್ತೆ. ಇದು ನಮಗೆ ಇವತ್ತು ವಿದ್ಯುತ್ ಮತ್ತು ಪೆಟ್ರೋಲ್ ಇಷ್ಟು ಯಾಕಿದೆ ಅಂದರೆ, ಮನುಷ್ಯ ಪ್ರಾರಂಭ ಸೃಷ್ಟಿಯಲ್ಲಿ ಬಂದಂದಿನಿಂದ ಲಕ್ಷಾಂತರ ವರ್ಷಗಳಿಂದ ಈ ವಿದ್ಯುತ್ ಮತ್ತು ಪೆಟ್ರೋಲನ್ನು ಉಳಿಸದೆ ಜೀವನ ಮಾಡಿದ ಕಾರಣವಾಗಿ ನಮಗೆ ಇವತ್ತದಿದೆ. ನಾವು ಇವನ್ನ ಅದನ್ನು ಮುಗಿಸಿದ್ರೆ ಇನ್ನೂ ಇಷ್ಟೇ ವರ್ಷ ಮನುಷ್ಯ ಜನಾಂಗ ಮುಂದುವರಿಯಬಹುದಾದದನ್ನು ಈಗಲೇ ನಿಲ್ಲಿಸಿದಾಗ ಆಗುತ್ತೆ.
ಸರ್, ಹಾಗಿದ್ರೆ ಪ್ರಕೃತಿ ಒಳಗ್ ಮುಖ್ಯವಾಗಿ ಕಳೆಗಳ ಅವಶ್ಯಕತೆ ಏನಿದೆ? ಅಂದ್ರೆ ಈಗ ಒಂದು ಆಹಾರಕ್ಕಾಗಿ ನಾವು ಬಳಸ್ತೀವಿ, ಭೂಮಿಗೆ ಅದರ ಅವಶ್ಯಕತೆ ಯಾವ ತರ ಇದೆ?
ಹೌದು. ಕಳೆ ಅನ್ನೋದರ ಮೂಲ ಅರ್ಥವನ್ನು ನಾವೀಗ ತಿಳ್ಕೊಂಡದ್ದಾಯ್ತು. ಈ ಎಲ್ಲ ಕಳೆಗಳು ಅಲ್ಲಿ ಹಸುರಿದೆ, ಅದು ದ್ಯುತಿ ಸಂಶ್ಲೇಷಣೆಯನ್ನು ಮಾಡುತ್ತೆ. ಈ ಭೂಮಿಗೆ, ಭೂಮಿಯಲ್ಲಿರುವ ಎಲ್ಲ ಜೀವಿಗಳಿಗೆ ಬದುಕಲಿಕ್ಕೆ ಶಕ್ತಿ ಬೇಕು. ಆ ಶಕ್ತಿ ಇನ್ನು ಯಾವ ರೀತಿಯಲ್ಲಿಯೂ ಬರೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಹಸುರುಳ್ಳ ಗಿಡಗಳು ಸೂರ್ಯನ ಶಕ್ತಿಯನ್ನು ಹೀರಿ, ಆ ಸೂರ್ಯನ ಶಕ್ತಿನ ನಮಗೆ ಹೀರಕ್ಕಾಗಲ್ಲ, ತಿನ್ನಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ. ಅದನ್ನು ಹೀರಿ ಕಾಣಲಾರದ, ಮುಟ್ಟಲಾರದ, ಬರೇ ಬಿಸಿಯಾಗಿ ನಮ್ಮನ್ನು ನೋಯಿಸುವ ಬಿಸಿಲನ್ನು ನಾವು ತಿನ್ನಬಹುದಾದಂತಹ, ಕುಡಿಯಬಹುದಾದಂತಹ ಶಕ್ತಿಯನ್ನು ಪರಿವರ್ತಿಸಿ ನಮಗೆ ಉಣಬಡಿಸುವಂತಹ ಸಾಮರ್ಥ್ಯ ಇರುವುದು ಯಾವುದೇ ಗಿಡಕ್ಕೆ. ಅದಿಲ್ಲದೆ ಹೋದರೆ ನಮಗೆ ಇದು ಉಷ್ಣಾಂಶ ವರ್ಷ ವರ್ಷ ಏರಿತು ಅಂತ ಇದ್ದೀವಿ ನಾವು. ಪ್ರತಿ ವರ್ಷ ಅರ್ಧದಿಂದ 1 ಡಿಗ್ರಿ ಒಟ್ಟು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದ್ದೀವಿ ನಾವು. ಉಷ್ಣತೆ ಏರಿತು ಅಂದರೆ ಕಮ್ಮಿ, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದರೆ ತುಂಬ ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೇವೆ ಅನ್ನುವಂಥ ಸ್ಥಿತಿಯಲ್ಲಿ ಇದ್ದೀವಿ ಇವತ್ತು. ಅದಕ್ಕೆ ಪರಿಹಾರ ಏನು? ಫ್ಯಾನ್ ಮಾಡೋದಲ್ಲ, AC ಮಾಡೋದಲ್ಲ, ಗಿಡಗಳನ್ನು ಬೆಳೆಸೋದು. ಆ ಗಿಡಗಳನ್ನು ಬೆಳೆಸೋದ್ರ ಮೂಲಕ ತಂಪಾಗೋದು ಒಂದಾಯಿತು, ಜೊತೆಯಲ್ಲಿ ಆ ಸೂರ್ಯನ ಬಿಸಿಲು ಶಕ್ತಿಯು ವಸ್ತುವಾಗಿ ಮಾರ್ಪಾಟುಗೊಳ್ಳುವುದು ಇನ್ನೊಂದಾಯಿತು. ಆ ಮಾರ್ಪಾಟುಗೊಂಡ ಶಕ್ತಿ ಯಾವುದೇ ಗಿಡ, ಯಾವುದೇ ಕಳೆ ಭೂಮಿಯಿಂದ ತಗೊಳ್ಳುವಂಥದ್ದು 1%ಕ್ಕಿಂತ ಕಡಿಮೆ. 99%ವು ದ್ಯುತಿ ಸಂಶ್ಲೇಷಣೆಯಿಂದ ಸೂರ್ಯನಿಂದ ಗಾಳಿಯಿಂದ ತಕೊಂಡು ಭೂಮಿಗೆ ಸೇರಿಸುವುದೇ. ಪ್ರತಿ ಗಿಡವೂ ಸಹ ಅಲ್ಲಿ ಇರುವುದರಿಂದ, ದ್ಯುತಿ ಸಂಶ್ಲೇಷಣೆ ಮಾಡುವುದರಿಂದ ಭೂಮಿಯ ಸಂಪನ್ನತೆ ಪ್ರತಿ ವರ್ಷವೂ ಸಹ ಅದರ ತೂಕದ 99 ಎಕ್ಸ್ಟ್ರಾ ಹೆಚ್ಚುವರಿಯಾಗಿ ಭೂಮಿಗೆ ಸೇರ್ತಾ ಹೋಗ್ತದೆ. ಹೀಗೆ ಭೂಮಿಯ ಗೊಬ್ಬರದ ಅಂಶವು, ಸಾವಯವದ ಅಂಶವು ಒಟ್ಟಾಗಿ ಮಣ್ಣಿನ ಅಂಶವೇ ಏರಿಸುವ ಕೆಲಸವನ್ನು ಮಾಡ್ತದೆ. ಆಮೇಲೆ ಋತುಚಕ್ರದ ಅನುಸಾರವಾಗಿ ಮಳೆಗಾಲಕ್ಕೆ ಮಳೆ ಬೀಳಬೇಕು ಅಂತಾದರೆ ಆ ಕೆಲಸವನ್ನು ಸಹ ಈ ಕಳೆ ಗಿಡಗಳು ಅತ್ಯಂತ ಪರಿಣಾಮಕಾರಿಯಾಗಿ ಮಾಡಿ ಅಲ್ಲಿಗೆ ಮಳೆ ಬೀಳುವ ಹಾಗೆ ಮಾಡ್ತದೆ. ಮಳೆ ಬರುವುದು, ಚಳಿ ಬರುವುದು, ಬೇಸಿಗೆ ಬರುವುದು ಎಲ್ಲ ನಮಗೆ ದಿನವೂ ಸಹ ಹಸಿವಾಗುವುದು, ಆಮೇಲೆ ಹೊಟ್ಟೆ ತುಂಬುವುದು, ಹೊಟ್ಟೆ ತುಂಬಿದ ಮೇಲೆ ನಿದ್ರೆ ಬರುವುದು, ಹೀಗೆ ಇದು ಮೂರು ಕಾಲಗಳನ್ನು ಇದರ ಜೊತೆಗೆ ಹೋಲಿಸಬಹುದು. ನಾವು ನಿದ್ರೆ ಮಾಡಿದ ಹಾಗೆ ಇದು ಚಳಿಗಾಲ ಅಂತಲೂ, ಕೆಲಸ ಮಾಡೋದನ್ನು ಬೇಸಿಗೆ ಅಂತಲೂ ಸಹ, ವಿರಾಮವಾಗಿ ಮಾತಾಡುವುದನ್ನು ಮಳೆಗಾಲ ಅಂತ ತಿಳಿದರೆ ಅದೆಲ್ಲವೂ ಸಹ ಪ್ರಕೃತಿಯಲ್ಲಿ ಅನ್ಯೋನ್ಯ ಸಂಬಂಧ ಇರುವಂಥದ್ದು. ಅದನ್ನೆಲ್ಲ ಬಿಟ್ಟು ಒಂದು ವಾಹನ ಇದೆ, ಅದಕ್ಕೆ ಕ್ಲಚ್ ಇದೆ, ಬ್ರೇಕ್ ಇದೆ, ಆಕ್ಸಿಲರೇಟರ್ ಇದೆ, ಆಮೇಲೆ ಸ್ಟೇರಿಂಗ್ ಇದೆ. ಇದೆಲ್ಲ ಪ್ರತಿಯೊಬ್ಬ ಚಾಲಕನೂ ಸಹ ಈ ಡಿಸೈನ್ ಸರಿ ಇಲ್ಲ, ನಾನು ಹೇಳಿದ ಹಾಗೆ ಇದು ಇರಬೇಕಾಗಿತ್ತು ಅಂತ ಹೇಳೋದಕ್ಕಿದೆಯಾ? ಆ ಕಂಪನಿಯವನು ಬಹಳ ಆಲೋಚನೆ ಮಾಡಿ ಅಲ್ಲಿಯ ತಂತ್ರಜ್ಞರು, ವಿಜ್ಞಾನಿಗಳು ಇದ್ದದ್ದಲ್ಲಿ ಹೆಚ್ಚು ಅನುಕೂಲಕರವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆಯನ್ನು ಒಪ್ಪಿ ನೀವು ಸ್ಟೇರಿಂಗ್ ಹಿಡಿದ್ರೆ, ಕ್ಲಚ್ಚು, ಆಕ್ಸಿಲರೇಟರ್, ಬ್ರೇಕನ್ನು ಬಳಸಿದ್ರೆ ಮಾತ್ರ ಆ ವಾಹನವನ್ನು ಚಲಿಸಬಹುದೇ ಹೊರತು ಆ ಏನು ಕಾನೂನು ಆ ವಾಹನದಲ್ಲಿದೆಯೋ ಮತ್ತು ಇದು ರಸ್ತೆಯ ಕಾನೂನು ಏನಿದೆಯೋ ಅದನ್ನೆಲ್ಲ ನಾವು ಅನುಸರಿಸುವುದರಿಂದ, ಒಪ್ಪುವುದರಿಂದ ನಮಗೆ ಅವಮಾನ ಆಯಿತು, ನಮ್ಮ ಸ್ವಂತಿಕೆ ಹೋಯಿತು ಅಂತ ಅನ್ನೋದಕ್ಕಿದೆಯಾ? ಹಾಗೆಯೇ ಪ್ರಕೃತಿ ಒಟ್ಟಾಗಿ ಇಲ್ಲಿ ಜೀವ ಜೀವನ ವ್ಯವಸ್ಥೆಯನ್ನು ಏನು ಮಾಡಿದೆಯೋ ಈ ತಂತ್ರಗಾರಿಕೆಯನ್ನು, ಪ್ರಕೃತಿ ಮಾಡಿದಂತಹ ವಿನ್ಯಾಸವನ್ನು ಒಪ್ಪುವುದರ ಹೊರತಾಗಿ ನಮಗೆ ಇನ್ನೊಂದು ಆಯ್ಕೆ ಇಲ್ಲ ಅನ್ನುವುದನ್ನು ನಾವು ವಾಹನದಲ್ಲಿ ಕೂತ ಪ್ರತಿಯೊಬ್ಬರೂ ಆಲೋಚನೆ ಮಾಡಬೇಕಾ ಬೇಡವಾ? ಮಾಡದೆ ಹೋದರೆ ನಾವು ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಮತ್ತೆ ಏಟೆ ತಿನ್ಬೇಕಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಅಪಘಾತ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಆಯ್ಕೆ ಇಲ್ಲ. ಇದು ಸಿದ್ಧ ಇದು ವಿನ್ಯಾಸವನ್ನ ಜವಾಬ್ದಾರಿಯಿಂದ ಒಪ್ಪುವುದೇ ನಮ್ಮ ಆಯ್ಕೆ. ಹಾಗಾಗಿ ಈ ಇಷ್ಟು ಕಳೆಗಳಿದೆ, ಇಷ್ಟು ರೀತಿಯ ಗಿಡಗಳಿದೆ, ಮುಳ್ಳಿರ್ಬೋದು, ತೊಂದರೆ ಇರ್ಬೋದು, ಅವು ಎಲ್ಲವೂ ಸಹ ನಮಗೆ ಅನಿವಾರ್ಯವಾದ ಆಯ್ಕೆಗಳು. ಅದಲ್ಲ, ವಾಹನದಲ್ಲಿ ಹೋಗಲಿಕ್ಕೆ ಕಷ್ಟ ಆಗುತ್ತೆ, ಡ್ರೈವಿಂಗ್ ತೊಂದರೆ ಆಗುತ್ತೆ ಅಂದರೆ ಡ್ರೈವಿಂಗ್ ಮಾಡದೇ ಇರೋದು.
ಜೀವನ ಸಂಸಾರಿಯಾಗಿ ದುಡ್ಡು ಮಾಡುವ ಜೀವನ ಒಂದಾದರೆ, ಸನ್ಯಾಸಿಯಾಗಿ ದುಡ್ಡು ಮಾಡದೆ ಏನನ್ನು ಬೇಡದೆ ಅತ್ಯಂತ ಮಿತಾಹಾರದಲ್ಲಿ ಬದುಕುವ ಜೀವನ ಮಾಡಿದರೆ ಆದೀತು. ಹಾಗಾದರೂ ಪರಿಹಾರ ಪಡೆಯಬಹುದು. ಇದು ಎರಡೂ ಆಗಲ್ಲ. ನಾನು ದುರ್ಯೋಧನನೇ ಆಗ್ತೇನೆ, ರಾವಣನೇ ಆಗ್ತೀನಿ, ನಾನು ಜಯ ಗಳಿಸ್ತೇನೆ ಅಂದರೆ ಅದಕ್ಕೂ ಸಹ ಉತ್ತರ ಕೊಟ್ಟಿದ್ದಾರೆ ನಮ್ಮ ಪೂರ್ವಜರು ಬೇರೆ ಬೇರೆ ಕಥಾ ಪ್ರಸಂಗಗಳ ಮೂಲಕ, ಅದಾಗಲ್ಲ ಅಂತ. ಹೀಗೆ ಬನ್ನಿ, ಇಲ್ಲಿ ನೋಡಿ, ಇದು ತನ್ನಷ್ಟಕ್ಕೆ ಹುಟ್ಟಿದ ಗಿಡನೇ ಇದು.
ಹಾ ಹಾ
ಇದರಲ್ಲಿ ಸುಂದರ ಇದು ಟಾರ್ಚ್ ಜಿಂಜರ್ ಅಂತ ಹೇಳ್ತಾರೆ ಇದಕ್ಕೆ. ಅದು ಅಲ್ಲೆಲ್ಲೋ ಇದೆ, ಅದರ ಗಿಡ ಬಂದಾಗ ತೋರಿಸ್ತೀನಿ. ಬೀಜ ಪ್ರಸಾರ ಆಗಿ ಹುಟ್ಟಿದೆ ಅದು. ಇನ್ನು ಸುಂದರವಾದ ಹೂ ಬರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ತರಕಾರಿ ಬಳಕೆಗೂ ಇದೆ, ಆದರೆ ಒಳ್ಳೆ ಮೇವಿದೆ. ಇದು ಎಷ್ಟು ದಟ್ಟವಾಗಿ ಬೆಳೆಯುತ್ತೆ ಅಂತಂದ್ರೆ ಒಂದು ಗುಚ್ಛ ಇದೆಯಲ್ಲ, ಅದು ಒಂದು ದೊಡ್ಡ ಹಸುವಿಗೆ ಹೊಟ್ಟೆ ತುಂಬಲಿಕ್ಕೆ ಸಾಕು. 2-2 ತಿಂಗಳಿಗೆ ಹಾಗೆ ಕಡಿದು ಹಾಕಬಹುದು. ಇದು ಮುಂದಿನ ಒಂದು ಆಹಾರವಾಗಿ ಇಲ್ಲಿ ಬರ್ತಾ ಇದೆ. ಇಲ್ಲಿದೆ ನೋಡಿ, ಇದು ಹಾಗೆ ಎಲ್ಲೋ ಇದ್ದಂತಹ ಒಂದು ರಕ್ತಮಿತ್ರದ ಸೊಪ್ಪು ಇಲ್ಲಿ ಹುಟ್ಟಿ ಬಂದಿದೆ. ಎಷ್ಟು ಸುಲಭವಾಗಿದೆ ನೋಡಿ. ಇದು ಪೂರ್ತಿ ಸೊಪ್ಪು ತರಕಾರಿನೇ ಇದು. ತರಕಾರಿಗಾಗಿ ನಾವು ದಂಟಿನ ಬೀಜ ಅಂತ ಹೇಳಿ, ದಂಟಿನ ಬೀಜನೂ ಸಹ ಬಹಳ ಸುಲಭದಲ್ಲಿ ಬೆಳೆಯುತ್ತೆ. ಆದರೂ ಸಹ ನಾವು ಇವತ್ತು ಪ್ರಕೃತಿ ಮಾಲಿನ್ಯಕ್ಕೆ ಕಾರಣವಾಗುವಂತಹ ಪ್ಲಾಸ್ಟಿಕ್ ತೊಟ್ಟೆಗಳಲ್ಲಿ ಮಾರಾಟ ಮಾಡಿದರೆ ಅದನ್ನು ಕೊಂಡು ತಂದು ಯಾರೋ ಹಾಕಿದ್ದನ್ನು ಇನ್ಯಾರೋ ತಿನ್ನುವುದನ್ನು ನಾವು ಇವತ್ತು ಕೃಷಿ ಬೆಳವಣಿಗೆ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀವಿ. ಇದೆಲ್ಲ ಅದಕ್ಕಿಂತನೂ ಸಹ 100,000 ಪಟ್ಟು ಸುಲಭವಾಗಿ ಬರುವಂಥ ಸೊಪ್ಪು. ಇದು ಎಷ್ಟು ಬರ್ತದೆ ಅಂದರೆ ಎಲ್ಲೆಲ್ಲೂ ಬರ್ತದೆ, ಮುಂದೆ ಸಂದರ್ಭ ಬಂದಾಗ ತೋರಿಸ್ತೇನೆ. ಇಲ್ಲೇ ನೋಡಿ, ಇಲ್ಲಿ ಹತ್ತಿರ ಇದೆಯಲ್ಲ ಹಸಿಮೆಣಸಿನಕಾಯಿ ಗಿಡ, ಇದಕ್ಕೆ ಗಾಂಧಾರಿ ಮೆಣಸು ಅಥವಾ ಬರ್ಡ್ಸ್ I chilli ಅಂತೂ ಹೇಳ್ತಾರೆ.
ಗಾಂಧಾರಿ ಮೆಣಸು.
ಒಂದು ಗಿಡ ಎಷ್ಟು ನೆರಳಿನಲ್ಲಿ ಬರ್ತಾ ಇದೆ ಮತ್ತು ಇದೊಂದು 5-6 ವರ್ಷ ಬದುಕುತ್ತೆ. ಇದನ್ನ ಸೊಪ್ಪು ತರಕಾರಿಯಾಗಿಯೂ ಬಳಸ್ಬೋದು.
ಓ, ಇದ್ರದ್ದು ಇದು ಕೂಡ ಎಲೆ ಕೂಡ.
ಎಲೆ ಕೂಡ ಅಷ್ಟು ವಿಪುಲವಾಗಿ ಬರುತ್ತೆ. ವರ್ಷ ಇಡೀ ಹಣ್ಣು ಕೊಡ್ತಾ ಇರುತ್ತೆ, ಯಾವಾಗ ಬೇಕಾದರೂ ಉಪಯೋಗಿಸೋದು. ಮತ್ತೆ ಎಲ್ಲ ರೀತಿಯ ಹಸಿಮೆಣಸಿಗಿಂತಲೂ ಸಹ ಇದು ಹೆಚ್ಚು ಇದು ಏನು ನಾನ್ ಆಸಿಡಿಕ್, ನಮಗೆ ಆಮ್ಲೀಯತೆಯನ್ನ ಮಾಡದೇ ಇರುವಂತಹ ಹಸಿಮೆಣಸು ಇದು. ಇದು ತಿಂದದ್ರಿಂದ ನಮಗೆ ಹೊಟ್ಟೆ ತೊಂದರೆಗಳು ಹೆಚ್ಚಾಗಲ್ಲ. ಹಾಗೆ ಅಂತೇಳಿ ಹೆಚ್ಚು ಹಸಿಮೆಣಸು ತಿನ್ನಬೇಕು ಅಂತಲ್ಲ, ಅದನ್ನು ಸಹ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಆಯುರ್ವೇದಿಯರು. ಷಡ್ರಸಗಳು, ಮಧುರ, ಆಮ್ಲ, ಲವಣ, ತಿಕ್ತ, ಕಟು, ಕಷಾಯ, ಈ ಆರೂ ರೀತಿಯ ರುಚಿಗಳನ್ನು ಒಂದು ಹಿತಮಿತವಾದ ಪ್ರಮಾಣದಲ್ಲಿ ಬಳಸಿ ನಾವು ಅಡುಗೆ ಮಾಡಬೇಕಲ್ಲದೆ ರುಚಿ ಆಗ್ತದೆ ಅಂತ ಹೇಳಿ ನಿರಂತರವಾಗಿ ಉಪ್ಪನ್ನು ತಿನ್ನುವುದು, ಖಾರವನ್ನು ತಿನ್ನುವುದು ಅಲ್ಲ. ಕಹಿಯೂ ಬೇಕು, ಒಗರೂ ಬೇಕು. ಆ ಒಗರು ಎಲ್ಲ ಇದರ ಸೊಪ್ಪಿನಲ್ಲಿ ಸಿಗುತ್ತೆ, ಮೆಣಸಿನಲ್ಲಿಯೂ ಸಿಗುತ್ತೆ, ಕಹಿ ಇದು ಖಾರದ ಜೊತೆಗೆ.
ಸರಿ, ಇಲ್ಲಿ ಇನ್ನೂ ಒಂದು ಅಂತಂದ್ರೆ ಈಗಿದು ನೆರಳಿನಲ್ಲಿ ತನ್ಪಾಡೆ ಹುಟ್ಟಿದೆ. ಆದ್ರೆ ನಮಗ ಅಂದ್ರೆ ಸಿಟಿ ಒಳಗೆ ಇರೋರಿಗೊಂದು ತಪ್ಪು ಕಲ್ಪನೆ, ಮತ್ತೆ ಇತ್ತೀಚೆಗೆ ಕೃಷಿ ಮಾಡದಂಥವ್ರಿಗೂ ಒಂದು ತಪ್ಪು ಕಲ್ಪನೆ, ಅದನ್ನ ನೀವು ವಿವರಿಸ್ಬೇಕು. ಅಂದ್ರೆ ನೆರಳೊಳಗೆ ಏನು ಕೃಷಿ ಆಗಂಗಿಲ್ಲ, ಸೊ ಆ ದೃಷ್ಟಿಯಿಂದಾನೇ ಗಿಡ ಮರ ಕಡಿಯುವಂಥದ್ದು ಜಾಸ್ತಿ ಆಗ್ತಾ ಇದೆ.
ಅದು ಈಗಾಗಲೇ ನಾವು ಮಾತಾಡಿದ ಹಾಗೆ ಪೇಟೆಗೆ ಒಂದು ಲೋಡ್ ಕಳಿಸುವಂಥ ಉದ್ದೇಶ ಬಂದಾಗ ಈ ವಿಚಾರ ಬರೋದು. ಒಂದು ಈ ಗಿಡ ಇಲ್ಲಿ ವರ್ಷಕ್ಕೆ ನನಗೆ 100 ಗ್ರಾಮ್ ಮೆಣಸು ಕೊಡುತ್ತೆ ಅಂತಾದರೆ, ಇದು ಬಿಸಿಲಿನಲ್ಲಿ ಇದ್ದರೆ ಅದು 500 ಗ್ರಾಮ್ ಮೆಣಸು ಕೊಡ್ಬೋದು. ಆದರೆ ಆ ಬಿಸಿಲಲ್ಲಿದ್ದಾಗ ಅದು ನಾನು ವಾರಕ್ಕೆ 2 ಸಲ ನೀರು ಕೊಡಬೇಕು ಮತ್ತು ಅದಕ್ಕೆ ಗೊಬ್ಬರ ಕೊಡಬೇಕು, ಪಾತಿ ಕಟ್ಕೊಡ್ಬೇಕು. ಮೆಣಸು 100 ಗ್ರಾಮ್ ಕೊಡುವಂಥದ್ದು 500 ಗ್ರಾಮ್ ಕೊಟ್ಟ ತಕ್ಷಣ ಆ ಗಿಡ ಈಗ ಒಂದು ಮಗು ನಮ್ಮ ಮನುಷ್ಯರಲ್ಲೇ ಒಂದು 2.5 kg ತನಕ ಹುಟ್ಟಿದರೆ ಸರಿ, 3.5 kg ಆದೀತು. 5 kg ಮಗುವನ್ನೇನಾದರೂ ಹೆರಕ್ಕೆ ಹೆತ್ತದ್ದಾದರೆ ತಾಯಿಯ ಸ್ಥಿತಿ ಏನಾಗಬೇಕು? ಆ ಮಗುವಿಗೆ ಹಾಲೇ ಸಾಲದು ಹುಟ್ಟಿದ ತಕ್ಷಣ. ಆ ರೀತಿ ನಾವು ಮಾಡ್ತಾ ಇದ್ದೀವಿ. ಒಂದು ಗಿಡ ಅದು ತನಗೆ ತಾನೇ ಹುಟ್ಟಿ ಬೆಳೆದು ದ್ಯುತಿ ಸಂಶ್ಲೇಷಣೆ ಮಾಡಿ ಏನು ಕೊಡ್ತದೋ ಅದು ಅದರ ಮಿತಿ, ಮತ್ತು ಆ ಸ್ಥಿತಿಯಲ್ಲಿ ಮಾತ್ರ ಅದು ಆರೋಗ್ಯಕರವಾಗಿ ಇರಬಲ್ಲದು. ಅದನ್ನು ನಾವು ಹೆಚ್ಚು ಮಾಡುವ ಮೂಲಕ ಅದನ್ನು ಅನಾರೋಗ್ಯಗೊಳಿಸ್ತೀವಿ. ಬಿಸಿಲಿನಲ್ಲಿ ಎಂತಹ ಬಿಸಿಲಿದ್ರೂ ಸಹ ತಾನೇ ತಾನಾಗಿ ಬೆಳೆಯಬಲ್ಲದು ಮಾವು ಅಥವಾ ಗೇರು ಅಥವಾ ಬೇವು. ಅಂತಲ್ಲಿಗೆ ಅದು ಯೋಗ್ಯವೇ ಹೊರತು ಅಲ್ಲಿಗೆ ಕಬ್ಬಲ್ಲ, ಬಾಳೆ ಅಲ್ಲ. ಕಬ್ಬು ಬಾಳೆಗೆ ನಾವು ನೀರಾವರಿ ಮಾಡಬೇಕು, ಕೃತಕವಾಗಿ ಮಾಡಬೇಕು. ಕೃತಕವಾಗಿ ಮಾಡಬೇಕು ಅಂತಂದರೆ ಅಷ್ಟು ತಂತ್ರಗಾರಿಕೆಯನ್ನು ಮತ್ತು ಇವತ್ತಿನ ದೃಷ್ಟಿಯಲ್ಲಿ ಸಾಕಷ್ಟು ವಿದ್ಯುತ್ತನ್ನು ಅಥವಾ ಪೆಟ್ರೋಲನ್ನು ಬಳಸಬೇಕು. ವಿದ್ಯುತ್ ಪೆಟ್ರೋಲ್ ಎಂಬುದು ನಮಗೆ ತಕ್ಷಣಕ್ಕೆ ಸುಲಭ ಅಂತ ಕಂಡರೂ ಸಹ ಅದರ ಹಿನ್ನೆಲೆಯಲ್ಲಿ ಅಗಾಧವಾದಂತಹ ಪ್ರಕೃತಿ ಮಾರಕ ಕೆಲಸಗಳನ್ನು ಮಾಡುತ್ತೆ. ಇದು ನಮಗೆ ಇವತ್ತು ವಿದ್ಯುತ್ ಮತ್ತು ಪೆಟ್ರೋಲ್ ಇಷ್ಟು ಯಾಕಿದೆ ಅಂದರೆ, ಮನುಷ್ಯ ಪ್ರಾರಂಭ ಸೃಷ್ಟಿಯಲ್ಲಿ ಬಂದಂದಿನಿಂದ ಲಕ್ಷಾಂತರ ವರ್ಷಗಳಿಂದ ಈ ವಿದ್ಯುತ್ ಮತ್ತು ಪೆಟ್ರೋಲನ್ನು ಉಳಿಸದೆ ಜೀವನ ಮಾಡಿದ ಕಾರಣವಾಗಿ ನಮಗೆ ಇವತ್ತದಿದೆ. ನಾವು ಇವನ್ನದನ್ನು ಮುಗಿಸಿದರೆ ಇನ್ನೂ ಇಷ್ಟೇ ವರ್ಷ ಮನುಷ್ಯ ಜನಾಂಗ ಮುಂದುವರಿಯಬಹುದಾದದ್ದನ್ನು ಈಗಲೇ ನಿಲ್ಲಿಸಿದಾಗ ಆಗುತ್ತೆ. ನಮಗೆ ಆ ಜವಾಬ್ದಾರಿ ಬೇಡವೇ? ಆಯಿತು, ನಾವು ಇವತ್ತು ಏನು ಜೀವನವನ್ನು ಮಾಡ್ತಾ ಇದ್ದೇವೋ ಆ ಜವಾಬ್ದಾರಿ ಬೇಡ ಅಂತ ಇಟ್ಕೊಳ್ಳಿ. ಹೇಗಾದರೂ ಆಗಲಿ, ನಮ್ಮ ಜೀವನ ಆದರೆ ಸಾಕು ಅಂತ. ನಮ್ಮ ಜೀವನವಾದರೂ ಸಹ ಈ ಕಾರಣವಾಗಿ ವಿದ್ಯುತ್ ಮತ್ತು ಪೆಟ್ರೋಲ್ ಅವಲಂಬಿತವಾದಂತಹ ಭೋಗಶೈಲಿಯ ಜೀವನದಿಂದಾಗಿ ಸುಖಕರವಾಗಿದೆಯಾ ಅಂತ ಕೇಳಿದರೆ, ದುಡ್ಡು ಹೆಚ್ಚಾದ ಹಾಗೆ ತಿನ್ನುವ ಸಾಮರ್ಥ್ಯವನ್ನು ಕಳ್ಕೊಳ್ಳುವಂಥದ್ದು ನಮಗೆ ಕಾಣುತ್ತೆ. 30 ವರ್ಷಕ್ಕೆ ಒಂದು ಸಣ್ಣ 2 ಕೆಜಿ ತೂಕವನ್ನು ಸಹ ಎತ್ತಲಾರದ ರೀತಿಯಲ್ಲಿ ಸೊಂಟ ನೋವು ಬರುತ್ತೆ. ಅಷ್ಟರೊಳಗೇನೆ ಇದು ಆಮ್ಲಪಿತ್ತ ಶುರುವಾಗುತ್ತೆ. ಯಾವುದು ತಿಂದರೂ ಸಹ ಇದು ಹೊಟ್ಟೆ ಉಬ್ಬರಿಸುತ್ತೆ, ತೇಗು ಬರುತ್ತೆ, ಮೈಗ್ರೇನ್ ತಲೆನೋವು ಬರುತ್ತೆ. ಹಾಗಾದರೆ ನಾವು ಸಂಗ್ರಹಿಸಿದ ಸಂಪತ್ತಿಗೆ ಈಗಾದರೂ ಅರ್ಥ ಉಂಟಾ? 40 ವರ್ಷಕ್ಕೆಲ್ಲ ಸಕ್ಕರೆ ಕಾಯಿಲೆಯು ರಕ್ತದ ಏರೊತ್ತಡವೂ ಸಹ ಸಾಮಾನ್ಯ ಅನ್ನುವಂತಹ ಸ್ಥಿತಿ ಇದೆ. ಒಂದು ಅಂದಾಜಿನ ಪ್ರಕಾರ ಇವತ್ತು ವೈದ್ಯಕೀಯಕ್ಕೆ ಆಗುವ ಖರ್ಚು ಇದು ಹೀಗೆ ಮುಂದುವರೆದರೆ ಮತ್ತೆ ಎಲ್ಲರೂ ಅಭಿವೃದ್ಧಿಗೊಂಡವರೇ ಆದರೆ, ಭಾರತದಲ್ಲಿ 70% ಜನ ಅಭಿವೃದ್ಧಿಗೊಳ್ಳದವರು, ಇವತ್ತಿನ ನಾಗರಿಕ ವ್ಯವಸ್ಥೆಯ ಅರ್ಥದಲ್ಲಿ ಅಭಿವೃದ್ಧಿಗೊಳ್ಳದವರು, ಸರ್ಕಾರದ ಅವಲಂಬನೆ ಇಲ್ಲದವರು, ಯಾವುದೇ ಸಾಲ ಸಬ್ಸಿಡಿಗೆ ಒಳಗಾಗದವರು, ಅಂಥವರನ್ನು ಸಹ ನಾವು ಒಂದು 10 ಲಕ್ಷದ ಕಾರಿನಲ್ಲಿ ಓಡಾಡುವಂತಹ ಶ್ರೀಮಂತ ವ್ಯವಸ್ಥೆಗೆ ಒಳಪಡಿಸಿದರೆ ಆಗ ಎಲ್ಲರಿಗೂ ಬರುವಂತಹ ಕಾಯಿಲೆಯನ್ನು ಗುಣಪಡಿಸಲಿಕ್ಕೆ ಈ ಪ್ರಪಂಚದಲ್ಲಿ ಇರುವ ಎಲ್ಲರೂ ಸಹ ಎಲ್ಲ ಕಾರ್ಖಾನೆಗಳಲ್ಲೂ ಬೇರೆ ಬೇರೆ ಮದ್ದುಗಳನ್ನು ಮಾಡಲಿಕ್ಕೆ ಸಾಲದು. ಮತ್ತು ಒಂದು ವರ್ಷದಲ್ಲಿ ಎಲ್ಲ ಸಂಪತ್ತು ಸಹ ಬರೇ ಮದ್ದಿಗಾಗಿಯೇ ಮುಗಿಬಹುದು ಅಂತ ಒಂದು ಅಂಕಿಅಂಶ ಇದೆ. ಇನ್ನು ಈ ಸ್ಥಿತಿಯನ್ನು ನಾವು ಇನ್ನು ಎಷ್ಟು ದಿನ ಅನಿವಾರ್ಯ ಇದು ಬ್ರೇಕ್ ಹಾಕಿ ನಿಲ್ಲಿಸುವ ಅಗತ್ಯ ಇಲ್ಲ ಅಂತ ತಿಳಿಲಿಕ್ಕೆ ಸಾಧ್ಯ? ಮತ್ತೆ ನಾನು ನಿಮಗೆ ಯಾವುದನ್ನೇ ತೋರಿಸುವಾಗ ಹೇಳುವಾಗ ಆಹಾರದ ಕುರಿತೇನೆ ಹೇಳುವ ಅಂತ ನನಗನ್ಸುತ್ತೆ. ಈ ಗಿಡದಲ್ಲಿ ಒಂದು ನಮ್ಮ ಆಹಾರ ಇದೆ ಅಥವಾ ಹಸುವಿನ ಆಹಾರ ಇದೆ, ಪರ್ಯಾಯವಾಗಿ ನಮ್ಮ ಆಹಾರ ಆಗುತ್ತೆ ಅಂತ. ಆಹಾರಕ್ಕಿಂತ ಹೆಚ್ಚಿನದನ್ನ ಯೋಚನೆ ಮಾಡುವಂತಹ, ಕಲಿಯುವಂತಹ ಅವಶ್ಯಕತೆ ಇದೆ ಅಂತಲೇ ನನಗನ್ಸಲ್ಲ. ನಮಗೆ ಬದುಕಬೇಕು ಅಂತಾದರೆ ನಿಮಿಷಕ್ಕೆ 16-20 ಸಲ ಉಸಿರಾಡಲಿಕ್ಕೆ ಗಾಳಿ ಬೇಕು. ಅದು ಇವತ್ತಿಗೂ ಸಹ ನಮ್ಮ ಭಾಗ್ಯಕ್ಕೆ ಉಚಿತವಾಗಿ ಇದೆ ಬಹುತೇಕ. ನೀರು ಬೇಕು ವರ್ಷಕ್ಕೆ, ಇದು ದಿನಕ್ಕೆ ಒಂದು 2-3 ಲೀಟರು, ಮತ್ತು ತಕ್ಕ ಮಟ್ಟಿಗೆ ಇವತ್ತಿಗೂ ಸಹ ಅದು ಉಚಿತ ಅಂತ ಅನ್ನುವ. ಇವತ್ತು ನಾವು ಬಹಳ ಅದನ್ನು ಮಾಲಿನ್ಯಗೊಳಿಸಿ ಶುದ್ಧೀಕರಿಸಿದ ನೀರನ್ನು 20 ರೂಪಾಯಿ ಲೀಟರ್ಗೆ ಕೊಟ್ಟು ಕೊಂಡುಕೊಳ್ಳುವಂತಹ ದುರ್ವಿಧಿಗೆ ಬಂದು ಒದಗಿದರೂ ಸಹ ನಮಗೆ ಇದು ಉಚಿತವಾಗಿ ನೀರನ್ನು ಪಡೀಲಿಕ್ಕೆ ಒಂದು ಅವಕಾಶ ಇನ್ನೂ ಇದೆ.
ಆದರೆ ಆಹಾರಕ್ಕೆ ಅಗತ್ಯ ಇದು ಆ ಒಂದು ಭಾಗ್ಯ ಇಲ್ಲ ಈಗ. ಆಹಾರವನ್ನು, ತಾನಾಗಿ ಬೆಳೆದ ಆಹಾರವನ್ನು ಉಚಿತವಾಗಿ ಪಡೆಯುವಂಥ ಸ್ಥಿತಿಯಲ್ಲಿ ಇವತ್ತು ಯಾರೂ ಇಲ್ಲ. ಎಲ್ಲರಿಗೂ ಸಹ ಮರೆತು ಹೋಗಿದೆ ಅದು. ಅದನ್ನು ತಿಂದರೆ ಉಚಿತವಾಗಿ ಹೀಗೆ ಬಿದ್ದಂತಹ ಕಳೆಗಳನ್ನೇ ಕಿತ್ತು ಅದನ್ನು ಚಟ್ನಿಯೋ ತಂಬುಳಿಯೋ ಸೊಪ್ಪು ಸಾರೋ ಮಾಡಿ ತಿಂದರೆ ಅದು ಅವಮಾನ ಅನ್ನುವ ಸ್ಥಿತಿಯಲ್ಲಿ ನಾವು ಇವತ್ತು ಕಲುಷಿತ ಮನಸ್ಕರಾಗಿದ್ದೇವೆ. ಅಷ್ಟು ಬ್ರೈನ್ ವಾಶ್ ಆಗಿ ಹೋಗಿದೆ ನಮಗೆ. ಹಾಗಾದದ್ರಿಂದ ಕಲಿಕೆ ಅಂದರೆ ಏನು? ನೀರು, ಗಾಳಿ, ಅನ್ನ ಉಚಿತವಾಗಿ ಸಿಕ್ಕುವ ಹಾಗೆ ಇದ್ದರೆ ಆ ಅನ್ನದ ನಂತರ ಆ ಅನ್ನ ತಿಂದ ಸಂತೃಪ್ತಿಯಲ್ಲಿ ನಮಗೆ ಏನಾದರೂ ಸಹ ಎಕ್ಸ್ಟ್ರಾ ಸಮಯ ಇದ್ದರೆ, ವಿರಾಮ ಇದ್ದರೆ ಆಗ ಆಲೋಚಿಸಬಹುದಿತ್ತು ಒಂದಷ್ಟು ಕಲೆಯ ಬಗ್ಗೆ, ನ್ಯಾಯದ ಬಗ್ಗೆ, ಅಥವಾ ವಿಜ್ಞಾನದ ಬಗ್ಗೆ, ಅಥವಾ ಯಾವುದೋ ಒಂದು ಅಧ್ಯಾತ್ಮದ ಬಗ್ಗೆ. ಈಗ ನಮಗೆ ಹಸಿವನ್ನು ನೀಗಿಸದೆ ವಿಜ್ಞಾನಕ್ಕೂ ಅವಕಾಶ ಇಲ್ಲ, ಅಧ್ಯಾತ್ಮಕ್ಕೂ ಅವಕಾಶ ಇಲ್ಲ. ಆದ್ದರಿಂದ ಹಸಿವಿಗಾಗಿ ನಾವಿವತ್ತು ಕೃಷಿ ಮಾಡ್ತಾ ಇದ್ದೀವಿ. ಇದು ರಾಸಾಯನಿಕ ಕೃಷಿ ಮಾಡಬೇಕು, ಯಂತ್ರಗಾರಿಕೆಯನ್ನು ಮಾಡಬೇಕು, ಉತ್ಪತ್ತಿಯನ್ನು ಹೆಚ್ಚಿಸಬೇಕು, ಒಳ್ಳೆ ಆಹಾರವನ್ನು ಮಾಡಬೇಕು ಅಂತ ಹೇಳಿ ಅಂತಿಮವಾಗಿ ನೀವು ಯಾರನ್ನೇ ಕೇಳಿ ಏನೇ ಮಾಡ್ತಾ ಇರಿ, ಅದರ ಹಿನ್ನೆಲೆಯಲ್ಲಿ ಒಂದು ಸುಭಗತೆಯ ಸೋಗು ಏನಿದೆ ಅಂತ ಹೇಳಿದರೆ ಆಹಾರದಲ್ಲಿ ನಾವು ಸ್ವಾವಲಂಬಿ ಆಗ್ಲಿಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದೇವೆ ಅಂತ. ಹಾಗಾದ್ರೆ ಎಲ್ಲರೂ ಸಹ ಆಹಾರದ ಬಗ್ಗೆಯೇ ಮಾತಾಡ್ತಾರೆ ಅಂತಾದ್ರೆ ಆಹಾರದ ಬಗ್ಗೆ ನೇರವಾಗಿ ಯಾಕೆ ಮಾತಾಡಬಾರ್ದು ನಾವು? ಇದರಲ್ಲಿ ಆಹಾರ ಇದೆ, ಇದರಲ್ಲಿ ಆಹಾರ ಇದೆ ಅಂತ ಹೇಳಿ ಆಹಾರದಲ್ಲಿ ನಾವು ಸ್ವಾವಲಂಬಿತ್ವವನ್ನು ಅತ್ಯಂತ ಪ್ರಾಕೃತಿಕವಾಗಿ ಗಳಿಸಿಬಿಟ್ರೆ ಆ ಆಹಾರದ ನಂತರ 5 ಹಂತಗಳನ್ನು ನಮ್ಮ ಅಧ್ಯಾತ್ಮ ಜೀವಿಗಳು ಹೇಳಿದರು. ಅನ್ನದಿಂದ ಆನಂದ, ಅದು 5 ಹಂತಗಳಲ್ಲಿ ಅನ್ನಮಯ ಕೋಶದಿಂದ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶಕ್ಕೆ ಏರಿ ಮತ್ತೆ ಆನಂದಮಯ ಸ್ಥಿತಿಗೆ ನಾವು ತಲುಪಬೇಕು ಅಂತ. ನಾವು ನೇರ ಇವತ್ತು ಅನ್ನ ಗೊತ್ತಿಲ್ಲ ನಮಗೆ, ಗಾಳಿ ಗೊತ್ತಿಲ್ಲ, ನೀರು ಗೊತ್ತಿಲ್ಲ, ವಿಜ್ಞಾನ ಮಾತಾಡ್ತಾ ಇದ್ದೇವೆ. 4ನೇ ಹಂತ. ಏನಾದರೂ ಇದಕ್ಕೆ ಅಸ್ತಿತ್ವ ಇದೆಯಾ? ವಿಜ್ಞಾನವನ್ನ ನಾವು ಹೇಳಬೇಕು ಅಂತಾದ್ರೆ, ಮಾತಾಡಬೇಕು ಅಂತಾದ್ರೆ ನಮಗೆ ಎಂಥ ಪ್ರಬುದ್ಧತೆ ಬೇಕು, ಎಂಥ ಜವಾಬ್ದಾರಿ ಬೇಕು. ಅನ್ನವನ್ನೇ ತಿಳಿಯದವರು, ಅನ್ನವನ್ನ ನೋಡದವರು, ಅನ್ನ ಮೂಲವನ್ನ ಅರ್ಥ ಮಾಡಿಕೊಳ್ಳದವರು, ಅನ್ನಕ್ಕಾಗಿ ಒಂದು ಇದು ಕೈಯನ್ನ ನೀರಿಗೆ ಮುಟ್ಟಿಸಲಾಗದವರು, ಸೊಂಟ ಬಗ್ಗಿಸಲಾಗದವರು, ಎಂದೂ ಅದನ್ನು ಊಹಿಸಲೇ ಆಗದವರು ಇವತ್ತು ವಿಜ್ಞಾನವನ್ನ ಮಾತಾಡ್ತಾ ಇರೋದನ್ನು ಕೇಳಿಸಿದ್ರೆ ನನಗೆ ಆಶ್ಚರ್ಯ ಆಗ್ತದೆ, ದಂಗಾಗಿ ಹೋಗ್ತದೆ. ಆದ್ರಿಂದ ಮೊದಲು ನಮ್ಮ ಹೆಜ್ಜೆ ಅನ್ನದ ಕಡೆಗೆ ಆಗ್ಲಿಕ್ಕೇ ಬೇಕು. ಅನ್ನವನ್ನು ತಿಳಿದ ಮೇಲೆ, ತಿಳಿದಾಗ ನಮಗೆ ಸಿಕ್ಕುವಂತಹ ಆ ಆನಂದ ಸಂತೃಪ್ತಿಯಲ್ಲಿ ತನ್ನಷ್ಟಕ್ಕೆ ಅಲ್ಲಿ ವಿಜ್ಞಾನ ಅವತರಿಸಿ ಬಿಡ್ತದೆ. ವಿಜ್ಞಾನಕ್ಕಾಗಿ ಕಲಿಸುವಿಕೆ ಅಗತ್ಯ ಇಲ್ಲ, ಹೇಳಿಕೊಡುವ ಅಗತ್ಯ ಇಲ್ಲ, ಪಾಠದ ಅವಶ್ಯಕತೆ ಇಲ್ಲ.
ಹಾಗೆ ಬನ್ನಿ. ಈ ಗಿಡ ಇದೆಯಲ್ಲ, ಇದು ಕೆಸುವಿನಲ್ಲಿ ಒಂದು ಪ್ರಭೇದ ಇದು. ಇದಕ್ಕೆ ಸೇಬುಗಡ್ಡೆ ಅಂತ ಹಾಗೇನೋ ನಿಮ್ಮ ಕಡೆ ಹೇಳ್ತಾರೆ ಅನ್ಸುತ್ತೆ.
ಅಲ್ಲ, ನಮ್ ಕಡೆ ಇದು <laughs> ಬೆಳೆಯೋದೇ ಇಲ್ಲ.
ಬೆಳೆಯುವುದೇ ಇಲ್ಲ. ಇದರಲ್ಲಿ ಒಂದು 100 ತರ ಇದೆ. ಎಲೆಯನ್ನ ತಿನ್ಬೋದು, ದಂಟನ್ನ ತಿನ್ಬೋದು, ಅಡಿಲಿ ಆಲೂಗಡ್ಡೆ ತರ ಗಡ್ಡೆ ಬರ್ತದೆ. ಇದು ಎಷ್ಟು, ಇದು ಸಣ್ಣ ಗಿಡ ಇದೆ ಇದು. ಇದು ಒಂದು 3 ಅಡಿಯಿಂದ 4 ಅಡಿ ಅಗಲದ, ಓ ಅಲ್ಲಿ ಕಾಣ್ತಾ ಇದೆ ನೋಡಿ ಮುಂದೆ. ಅಷ್ಟು ದೊಡ್ಡ ಆಗ್ತದೆ. ಒಂದ್ ಎಲೆ ಸಾಕು 5 ಜನರ ಊಟಕ್ಕೆ. ಒಂದು 50 ತರ 100 ತರ ಅಡಿಗೆ ಮಾಡ್ಬೋದು. ಒಂದೊಂದರಿಂದ ಸಹ ಮಾಡುವ ಅಡಿಗೆಗಳನ್ನ ತಿಳಿದ್ರೆ ಅದ್ಭುತ ಇದೆ, ಅಷ್ಟು ಅಡಿಗೆಗಳ ಸಾಧ್ಯ ಇದೆ. ದಾಸರವಾಣಿ ತಗೊಂಡ್ರು ಸಹ ಎಲ್ಲರೂ ದುಡಿಯುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನಾವು ಇವತ್ತು ಅದನ್ನು ತುಂಬ ಏನು ದೊಡ್ಡ ಸಂಕೋಲೆಯಿಂದ ನಮ್ಮನ್ನು ನಾವು ಬಂಧಿಸಿಕೊಂಡಿದ್ದೇವೆ ಇವತ್ತು. ಆಹಾರದ ಸಂಕೋಲೆ ಅಷ್ಟು ಉದ್ದವಾಗಿದೆ. ಆ ಸಂಕೋಲೆ ಎಷ್ಟು ಭಾರ ಆಗಿದೆ ಅಂತ ಹೇಳಿದ್ರೆ ನಮ್ಗೆ ಅದನ್ನ ಎಳ್ಕೊಂಡು ಹೋಗಕ್ಕೆ ಆಗಲ್ಲ.